ಸರ್ ನಮಸ್ತೆ ಸರ್.
ಹಾಂ ನಮಸ್ತೆ.
ನಿಮ್ಮ ಹೆಸರು?
KN Srinivas ಅಂತ.
ಯಾವೂರು ಬರುತ್ತೆ?
ಇದು ಹೊಲ್ಗೇರಿನಲ್ಲಿ ಗುಡಿಪಲ್ಲಿ ಪಂಚಾಯತಿಗೆ ಸೇರಿರೋದು, ಮುಲ್ಬಾಗಲ್ ತಾಲೂಕು, ಕೋಲಾರ ಜಿಲ್ಲೆ.
ತಾಲೂಕು? ಜಿಲ್ಲೆ? ಏನೇನು ಬೆಳೆ ಮಾಡ್ತೀರಾ ಸರ್?
ನಾವು ಬೀನ್ಸು, ಟೊಮೊಟೊ ಮತ್ತು ಹೂಕೋಸು ಇದೆಲ್ಲ ಬೆಳಿತೀವಿ.
ಹ್ಞೂ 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 ಸರ್, ಈ ತಿಂಗಳಲ್ಲಿ ಹೂಕೋಸು ಬೆಳಿತಿದ್ದೀರಾ, ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಈ ತಿಂಗಳಂದರೆ ಹೂಕೋಸು ಈಗ ರೇಟ್ ಕಮ್ಮಿ ಇದೆ.
ಹ್ಞೂ ಹ್ಞೂ
ಇನ್ನು ಮಾರ್ಚ್ ಮೇದಲ್ಲಿ, ಏಪ್ರಿಲ್ಲು ಮೇದಲ್ಲಿ ರೈಸ್ ಆಗತ್ತೆ ಅಂತ ಹೂಕೋಸನ್ನ ಹಾಕಿದ್ದೀವಿ, ನಂಬಿಕೆ ಮೇಲೆ ಹಾಕಿದ್ದೀವಿ.
ಒಂದು ನಂಬಿಕೆ ಮೇಲೆ ಹಾಕಿದ್ದೀರಾ? ಇವಾಗ ಪ್ರೆಸೆಂಟು 5, 6, 4 ರೂಪಾಯಿ ಇದೆ KG piece.
ಹೌದು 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 ಹೌದು,
April ಮೇಗೆ ರೈಸ್ ಆಗುತ್ತೆ ಅಂತ ಹಾಕಿದ್ದೀರಾ?
ರೈಸ್ ಆಗತ್ತೆ.
ಹ್ಞೂ ಹ್ಞೂ ಯಾವ ಸರ್ ತಳಿ ಇದು, ಯಾವ ರೇಟೆ?
ಇದು Dhawal ಅಂತ.
ಓಕೆ, East-West Dhawal.
ಹ್ಞೂ,
ಹ್ಞೂ ಹ್ಞೂ ಸರ್, ನಾಟಿ ಮಾಡೋಕ್ಕೆ ಮುಂಚೆ ಏನೇನು ಗೊಬ್ಬರ ಹಾಕಿದ್ರಾ?
ನಾಟಿ ಮಾಡೋಕ್ಕೆ ಮುಂಚೆ ಕೋಳಿ ಗೊಬ್ಬರ ಸ್ವಲ್ಪ ಕೊಟ್ಟಿದ್ದೀವಿ, ಕಮ್ಮಿ, ಜಾಸ್ತಿ ಬೇಡ ಅಂತ, ಬಿಸಿಲು ಜಾಸ್ತಿ ತಾನೆ, ಅದಕ್ಕೆ ಸ್ವಲ್ಪ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಮತ್ತು 20 20 13 ಫಸ್ಟ್ ಅದು ಹಾಕ್ಬಿಟ್ಟು ಮತ್ತೆ ನಾಟಿ ಮಾಡಿದ್ದೀವಿ.
ಬೇವಿನ ಹಿಂಡಿ, ಹೊಂಗೆ ಹಿಂಡಿ,
ಇಲ್ಲ ಇಲ್ಲ, ಅದಂಥದ್ದೇನಿಲ್ಲ.
ತಿಪ್ಪೆ ಗೊಬ್ಬರ?
ತಿಪ್ಪೆ ಗೊಬ್ಬರನೂ ಕಮ್ಮಿ ನಮಗೆ ಸಿಗಲ್ಲ, ಅದಕ್ಕೋಸ್ಕರ ಕೋಳಿ ಗೊಬ್ಬರ ಕೊಟ್ಟಿದ್ದೀವಿ.
ಹ್ಞೂ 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 ಮತ್ತು ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಇದು ಡ್ರಿಪ್ಪಲ್ಲಿ ಯಾವ ಥರ ಗೊಬ್ಬರ ಕೊಟ್ಟಿದ್ದೀರಾ?
ಡ್ರಿಪ್ಪಲ್ಲಿ ಇನ್ನೂ ಯಾವುದೂ ಗೊಬ್ಬರ ಕೊಟ್ಟಿಲ್ಲ.
ಇವಾಗ ಪ್ರೆಸೆಂಟ್ ಎಷ್ಟು ದಿನ ಆಗಿದೆ ಸರ್?
ಈಗ 20-25 ದಿವಸ ಆಗಿದೆ.
ನಾಟಿ ಮಾಡಿ 20-25 ದಿನ ಆಗಿದೆ.
ಹ್ಞೂ,
ಸೊ ಇದುವರೆಗೂ ಯಾವುದೋ ಡ್ರಿಪ್ ಗೊಬ್ಬರ ಕೊಟ್ಟಿಲ್ಲ?
ಕೊಟ್ಟಿಲ್ಲ ಕೊಟ್ಟಿಲ್ಲ, ಒಂದು ತಿಂಗಳ ಮೇಲೇ ಕೊಡಬೇಕದು.
ಹಾಂ, ಏನು ರೀಸನ್ನು, ಕಾರಣ?
ಅದು ಅದಕ್ಕೆ ಮುಂಚೆ ಕೊಟ್ರೇನೋ ಅದು ವೇಸ್ಟ್ ಆಗತ್ತೆ, ಒಂದು ತಿಂಗಳಾದಮೇಲೆ ಕೊಟ್ರೇನೋ ಅದು ಬೆಲೆಗೆ ಸಿಗತ್ತೆ.
ಹಾಂ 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 ಹ್ಞೂ ಹ್ಞೂ ಎಕರೆಗೆ ಎಷ್ಟು ಸಸಿ ಬೇಕಾಗುತ್ತೆ ಸರ್ ನಾರುಗಳು?
ಎಕರೆಗೆ 24,000.
ಎಕರೆಗೆ 24,000.
ಹ್ಞೂ,
ಎಷ್ಟು ಕೊಡ್ತೀರಾ ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ?
ಸಾಲಿಂದ ಸಾಲಿಗೆ 2.5 ಅಡಿ,
ಹ್ಞೂ ಹ್ಞೂ ಗಿಡದಿಂದ ಗಿಡಕ್ಕೆ ಒಂದು.
1.5 ಅಡಿ ಗಿಡದಿಂದ ಗಿಡಕ್ಕೆ.
ಓಕೆ ಸರ್, ಎಷ್ಟು ಬರುತ್ತೆ ಖರ್ಚು ಎಕರೆಗೆ?
ಹ್ಞೂ, ಇದು ಎಕರೆಗೆ ಬಂದು ಒಂದು ಏನು ಜಾಸ್ತಿ ಬರಲ್ಲ, ಒಂದು 70,000ದಿಂದ 80,000, 1 ಲಕ್ಷ ಒಳಗಡೆ.
1 ಲಕ್ಷ ಬರುತ್ತೆ.
ಹ್ಞೂ, ಅದೇ.
ಮೈಂಟೆನೆನ್ಸ್ ವೇರಿಯೇಷನ್ ಆಗುತ್ತೆ. ಮತ್ತು ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
ಇದು 150 ಮೇಲೆ ಹೋದರೆ ಮೂಟೆ.
ಮೂಟೆ ಅಂದರೆ ಮೂಟೆಯಲ್ಲಿ 10ರಿಂದ 12 ಪೀಸ್ ಇರುತ್ತೆ.
ಹ್ಞೂ, ಚೆನ್ನಾಗಿ ಬೆಳೆದ್ರೇನೋ ಒಂದು 8-9 ಪೀಸು, ಸ್ವಲ್ಪ ಸೈಜ್ ಕಮ್ಮಿ ಬಂದ್ರೇನೋ 10-11 ಆ ಥರ ಇರುತ್ತೆ.
ಹ್ಞೂ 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 ಇದು ಇಳುವರಿ ಎಕರೆಗೆ ಎಷ್ಟು ಟನ್ನು ಅಥವಾ ಕ್ವಿಂಟಲ್ಸ್ ಎಷ್ಟು ಟನ್ ಬರುತ್ತೆ ಸರ್?
ಇದು ಟನ್ ಲೆಕ್ಕ ನಾವೇನು ಇದಿಲ್ಲ, ಮೂಟೆಗಳ ಥರ ಇದಕ್ಕೆ.
ಹಾಂ, ಎಷ್ಟು ಮೂಟೆ ಬರುತ್ತೆ?
ಎಕರೆಗೆ ಒಂದು 3,000 ಮೂಟೆ ಬರುತ್ತೆ.
ಎಕರೆಗೆ 3,000 ಮೂಟೆ ಬರುತ್ತೆ.
ಹ್ಞೂ,
ಓಕೆ ಸರ್, ಮತ್ತು ಇಲ್ಲ ಇದರಲ್ಲಿ ಗಡ್ಡೆ ಇಳುವರಿ ಸೈಜ್ಗೆ ಯಾವ ಥರ ಗೊಬ್ಬರ ಕೊಡ್ತೀರಾ?
ಅದು ಇಳುವರಿಗೆ
13-040 ಬೂಸ್ಟು.
ಬೂಸ್ಟು ಅದೆಲ್ಲ ಹೂ ಬಿಟ್ಟು ಇದಾಕತ್ತೆ.
ಓಕೆ, ಬಟನ್.
ಬಟನ್ ಹಾಕಿದಾಗ ಆವಾಗ ಕೊಡ್ತೀವಿ ಅದು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ತನಕ ಇದು 19 ಹಾಲು 1261 ಕೊಡ್ತಾಯಿರ್ತೀವಿ.
ಹ್ಞೂ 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 ಹ್ಞೂ. ಸರ್, ನಿಮ್ಮ ಅನುಭವ ಪ್ರಕಾರ ಎಲೆಕೋಸು ಬೆಳೆ ಲಾಭದಾಯಕನಾ ನಷ್ಟನಾ?
ಇದು ನಷ್ಟ ಏನು ಬರಲ್ಲ, ರೇಟ್ ಸಿಕ್ಕರೇನು.
ಹ್ಞೂ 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 ಹ್ಞೂ
ಫುಲ್ಲು ರೇಟು ಬಿದ್ದೋದ್ರೆ ಆವಾಗಲೂ ಏನೋ ಖರ್ಚುಗಳು ಬರ್ತವೆ, ಅಷ್ಟು ಲಾಭ ಏನು ಸಿಗಲ್ಲ.
ಹ್ಞೂ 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 ಹ್ಞೂ
ಏನಾದರೂ ರೇಟ್ಗಳು ಜಂಪ್ ಆದರೆ ರೈತರಿಗೆ ಈಸಿಯಾಗಿ ಬೆಳೆಯೋದು ಅಂದರೆ ಇದೆ, ಖರ್ಚು ಕಮ್ಮಿ.
ಹ್ಞೂ ಹ್ಞೂ. ಈಸಿಯಾಗಿ ಕಡಿಮೆ ಖರ್ಚಲ್ಲಿ
ಕಡಿಮೆ ಕಡಿಮೆ ಖರ್ಚಲ್ಲಿ ಬೆಲೆ ತೆಗಿ ಅಂದರೆ ನೀರಿರ್ಬೇಕು ಚೆನ್ನಾಗಿ.
ಬೆಳಿಬೋದಂಥ ಬೆಳೆ. ಹ್ಞೂ ಹ್ಞೂ. ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀವಿ ಸರ್?
ನಾವು ಸುಮಾರು ಒಂದು 20-25 ವರ್ಷದಿಂದ ಮಾಡ್ತಾಯಿದ್ದೀವಿ.
ಟೊಮಾಟೊ ಈ ಸೀಸನ್ ಏನು ಮಾಡಿಲ್ವಾ ಇನ್ನು?
ಇಲ್ಲ, ಈ ಸೀಸನ್ನು ಮುಂದೆ ರೇಟ್ಗಳು ಬರಲ್ಲ ಅಂತ ಸ್ವಲ್ಪ ಮೇ ಆ ಟೈಮೆಲ್ಲ ನಾಟಿ ಮಾಡೋಣ ಅಂತ.
ಹಾಂ ಹಾಂ. ಮೇ ತಿಂಗಳಲ್ಲಿ ನಾಟಿ ಮಾಡ್ತೀರಾ ನೀವು?
ಹೌದೌದು,
ಹಾಂ ಹಾಂ ಹಾಂ. ಯಾಕೆಂದರೆ ಇವಾಗ ಸುಮಾರು ಆಲ್ಮೋಸ್ಟು ಫೆಬ್ರವರಿ ಮಾರ್ಚಲ್ಲಿ ಟೊಮೊಟೊ ಟೊಮೊಟೊ ಅಂತ ಜಾಸ್ತಿ ಜನ ರೈತರು ನಾಟಿ ಮಾಡ್ತಾರೆ.
ಜಾಸ್ತಿ ಜನ ಇದೇ ಸೀಸನ್ಗೆ ಎಲ್ಲ ನಾಟಿದ್ದಾರೆ.
ಓಕೆ ಸರ್, ಆ ಥರ ನೀವೇನು ಹೋಗಿಲ್ವಾ ಅಂತ?
ಇಲ್ಲ ಇಲ್ಲ, ನಾವು ಹೋಗಿಲ್ಲ. ನಾವು ವರ್ಷಕ್ಕೆ ಒಂದೇ ಬೆಲೆ ಮಾಡೋದು ಟೊಮೊಟೊ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಅದು ಖರ್ಚು ಜಾಸ್ತಿ,
ಹ್ಞೂ
ಲಕ್ಷಗಟ್ಟಲೆ ಇರಬೇಕು.
ಹ್ಞೂ ಹ್ಞೂ
ಒಂದು ಎಕರೆ ಮಾಡಬೇಕು ಅಂದರೆ ಒಂದು 2 ಲಕ್ಷ ಇರಲೇಬೇಕು.
ಹ್ಞೂ ಹ್ಞೂ.
ಈಗ ಕಡ್ಡಿಗಳು ಜಾಸ್ತಿ ರೇಟು.
ಹೌದು.
ಅದಕ್ಕೋಸ್ಕರ ಇಂಥ ಬೆಲೆ ಮಾಡಿ ಮತ್ತೆ ನೋಡೋಣ ಸೀಸನ್ಗೆ ಅಂತ ಸ್ವಲ್ಪ ಲೇಟ್ ಮಾಡಿದ್ವಿ.
ಹ್ಞೂ ಹ್ಞೂ. ಅಂದರೆ ಏಪ್ರಿಲ್ ಮೇಯಲ್ಲಿ ನಾಟಿ ಮಾಡಿದ್ರೆ ನಿಮಗೆ ರೇಟ್ಗಳು ಸಿಗುತ್ತಾ ಹಿಂಗೆ ನಿಮ್ಮ ಅನುಭವ ಪ್ರಕಾರ?
ಹೋದ ವರ್ಷ ಈ ಮುಂದಿನ ವರ್ಷ ಅಲ್ಲ, ಅದಕ್ಕೆ ಮುಂದಿನ ವರ್ಷ ಮೇನಲ್ಲಿ ನಾಟಿರೋರಿಗೆ 2,000 3,000 ಬಾಕ್ಸ್ ಹೋಯ್ತು,
ಹ್ಞೂ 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 ಹ್ಞೂ. ಒಂದು ಬಾಕ್ಸು 2000 3000 ಹೋಗಿದೆ.
ಹೋಗಿದೆ.
ಹಾಂ ಹಾಂ. ಸರ್, ಅದೇ ಒಂದು ನಂಬಿಕೆ ಮೇಲೆ ನಾಟಿ ಮಾಡ್ತಾಯಿದ್ದೀರಾ.
ಹೌದೌದು,
ಟೊಮಾಟೊ ಇಲ್ಲಿ ಯಾವ ಥರ ತಳಿಗಳು ನಾಟಿ ಮಾಡ್ತೀರಾ ಸರ್?
ನಾವೆಲ್ಲ ಇದು ಸಾಹೋ ನಾಟ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದೇನೋ ವೈರಸ್ ಬರ್ತಾಯಿದೆ.
ಹ್ಞೂ ಹ್ಞೂ
ಈಗ ಹೊಸ ಹೊಸ ತಳಿಗಳು ಬಂದಿವೆ, ಚಾಂಪಿಯನ್ ಅಂತ, ವಜ್ರ, ಯಾವುದ್ಯಾವುದೋ ನೋಡೋಣ.
ಹ್ಞೂ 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 ಹ್ಞೂ.
ಈ ಟೆಂಪ್ರೇಚರ್ಗೆ ಈ ವಾತಾವರಣಕ್ಕೆ ಯಾವ್ದು ಸೆಟ್ ಆಗತ್ತೋ ಅದು ನೋಡೋಣ.
ಎಲ್ಲಿಂದ ತರ್ತೀರಾ ಗೊಬ್ಬರಗಳು, ಔಷಧಿಗಳು, ಬೀಜ?
ಗೊಬ್ಬರಗಳು ಇಲ್ಲೇ ಒಡ್ಡಲ್ಲಿ
ಹ್ಞೂ ಹ್ಞೂ
ಗುಡುಪಲ್ಲಿ ಈಗ ತರ್ತೀವಿ.
ಹ್ಞೂ ಹ್ಞೂ.
ಈ ಬೀಜನೆಲ್ಲ ನರ್ಸರಿದಲ್ಲಿ ನಾರುಗಳು ತರ್ತೀವಿ.
ಓಕೆ. ಹ್ಞೂ ಹ್ಞೂ. ಸರ್, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕಡೆಯಿಂದ ನಿಮಗೇನಾದರೂ ಸೌಲಭ್ಯ ಸಿಕ್ಕಿದೆಯಾ?
ಏನು ಸೌಲಭ್ಯ ಏನು ಸಿಗ್ತಾ ಇಲ್ಲ. ಏನು ಸಿಗ್ತಾ ಇದೆ ಸೌಲಭ್ಯ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ?
ಹ್ಞೂ ಹ್ಞೂ. ಹಾಂ ಹಾಂ.
ಬೆಲೆ ಕುಸಿದ್ರೆ ಯಾರೂ ಕೇರ್ ಮಾಡಲ್ಲ.
ಇಲ್ಲ, ಮಿನಿಮಮ್ ರೇಟ್ ಅಂತ ಏನಾದ್ರು ಫಿಕ್ಸ್ ಮಾಡಿ ಆ ಥರ?
ಇಲ್ಲ, ಯಾವ ರೈತರಿಗೂ ಮಿನಿಮಮ್ ರೇಟ್ ಕೊಟ್ಟೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ರೈತ ಪರ್ಚೇಸ್ ಮಾಡಿ ಬೆಲೆ ಬೆಳಿಬೇಕಂದ್ರೆ ಆ ಸರ್ಕಾರದಿಂದ ಆಗಿರೋದು ಎಲ್ಲ ಗೊಬ್ಬರಗಳಿಗೂ ಫಿಕ್ಸ್ ರೇಟ್ ಇದೆ.
ಹ್ಞೂ ಹ್ಞೂ ಹ್ಞೂ.
ರೈತ ಬೆಳೆದಿರುವ ಬೆಲೆಗೆ ರೇಟ್ ಇಲ್ಲ.
ಕೇಳ್ಬೋದಲ್ಲ, ಸರ್ಕಾರ ಗಮನಕ್ಕೆ ತರ್ಬೋದಲ್ಲ?
ತಂದ್ರೇನು ಯಾರು ಮಾಡ್ತಾರೆ?
ಹಾಂ ಹಾಂ.
ಕೇಂದ್ರ ಸರ್ಕಾರನೂ ಇಲ್ಲ, ರಾಜ್ಯ ಸರ್ಕಾರನೂ ಇಲ್ಲ, ರೈತರ ಪರವಾಗಿ ಯಾವ ಸರ್ಕಾರನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಈಗ ಪ್ರೆಸೆಂಟು ಕಾಂಗ್ರೆಸ್ ಸರ್ಕಾರ ರೈತರ ಪರವಾಗಿದೆ ಅಂತ ಹೇಳ್ತಾರೆ ಮೀಟಿಂಗ್ಸಲ್ಲೆಲ್ಲ.
ಎಲ್ಲ ರೈತರ ಪರವಾಗಿ ಏನು ರೈತರ ಪರವಾಗಿದೆ?
ಹ್ಞೂ ಹ್ಞೂ.
ಈ ಹೆಂಗಸರಿಗೆ 2000 ಕೊಡ್ತಾರೆ, ಬಿಟ್ಟಿ ಬಾಗಿಲು ಗಂಡಸರ ಹತ್ರ ಕಿತ್ಕೊಳ್ತಾರೆ, ಅದೇ ಇರೋದು.
ಹಾಂ, ಬಿಟ್ಟಿ ಭಾಗ್ಯಗಳು. ಹ್ಞೂ ಹ್ಞೂ. ಇಲ್ಲಿ ಕಿತ್ಕೊಂಡು ಅಲ್ಲಿ ಕೊಡ್ತವ್ರೆ.
ಇಲ್ಲಿ ಕಿತ್ಕೊಂಡು ಅವ್ರಿಗೆ ದುಡ್ಡು ಅವ್ರಿಗೆ ಕೊಡುವುದು, ಬೇರೆ ಯಾವುದು ಏನು ಕೊಡ್ತಾ ಇಲ್ಲ.
ಹಾಂ, ಹೊಸದೇನಿಲ್ಲ, ಬೇರೆ ಏನಿಲ್ಲ. ಓಕೆ ಸರ್, ಈಗ ಕೃಷಿ ಇಲಾಖೆಯಿಂದ ಕೃಷಿ ಭಾಗ್ಯ ಅಂತ ಒಂದು ಸ್ಕೀಮ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನು ಗೊತ್ತಾ?
ಇಲ್ಲ ಇಲ್ಲ, ನಾನೇನು ವಿಚಾರಿಸಿಲ್ಲ.
ಅಲ್ಲ, ನಿಮ್ಮ ತೋಟಕ್ಕೆ ಏನಾದ್ರು ಕೃಷಿ ಅಧಿಕಾರಿಗಳು ಬಂದು ಹೇಳಿದ್ದಾರಾ ಅಥವಾ ಹಿಂಗೆ?
ಇಲ್ಲ ಇಲ್ಲ, ಯಾರೂ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ. Okay sir, okay. ಅಂದರೆ ನಿಮ್ಮ ಅನುಭವ ಪ್ರಕಾರ ಎಳೆಕೋಸು ಬೆಲೆ ಲಾಭದಾಯಕನೇ?
ಲಾಭದಾಯಕನ ಅದು. ಈ ಬೇಸಿಗೆ ಕಾಲದಲ್ಲಿ
ಹ್ಞೂ ಹ್ಞೂ
ಏಪ್ರಿಲ್ಲು ಮೇ ಆ ತಿಂಗಳಲ್ಲಿ ಬಂದ್ರೇ ಜೂನ್ ಜುಲೈ ಆಗಸ್ಟ್ ತನಕ ರೇಟ್ ಸಿಗತ್ತೆ, ಅವರೇಜಾಗಿ ಹೋಗುತ್ತೆ.
ಹ್ಞೂ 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 ಹ್ಞೂ. ಒಂದು ಆ್ಯಾವ್ರೇಜಾಗಿ ಹೋಗುತ್ತೆ, ರೈತರಿಗೆ ನಷ್ಟ ಅಂತೂ ಬರೋಲ್ಲ.
ಬರಲ್ಲ ಬರಲ್ಲ.
ಹ್ಞೂ ಹ್ಞೂ ಹ್ಞೂ.
ಏಪ್ರಿಲ್ ಒಳಗಡೆ ಹೇಳೋಕ್ಕಾಗಲ್ಲ, ಎಲ್ಲ ಮಳೆಗಾಲದಲ್ಲಿ ನಾಟಿರ್ತಾರೆ ಡಿಸೆಂಬರು ಜನವರಿದಾಗ.
ಹಾಂ ಹಾಂ. ಹ್ಞೂ ಹ್ಞೂ
ಆ ಟೈಮಲ್ಲಿ ನಾಟಿರೋದಕ್ಕೆ ರೇಟ್ ಸಿಗೋದು ಸ್ವಲ್ಪ ಕಮ್ಮಿ.
ಹ್ಞೂ ಹ್ಞೂ. ಸೊ ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಎಲೆಕೋಸು ಬೆಳೆ ಮಾಡ್ಬೋದು ಲಾಭದಾಯಕ ಅಂತ?
ಹೇಳ್ತೀವಿ, ಬರ್ತಾ ಇರ್ತೀವಿ. ಎಲ್ಲರೂ ನಮ್ಮನ್ನು ನೋಡಿ ಅವರು ನಾಟ್ತಾ ಇದ್ದಾರೆ ಈಗ ಒಬ್ಬೊಬ್ಬರು ಒಬ್ಬೊಬ್ಬರು.
ಹ್ಞೂ ಹ್ಞೂ. ಎಲ್ಲಿಂದ ತಂದ್ರಿ ಸರ್ ನಾರುಗಳು?
ಇದು ಒಡ್ಡಳ್ಳಿಯಿಂದ.
ಏನು ಬೀಳುತ್ತೆ ಕಾಸ್ಟು ಒಂದು ಸಿಂಗಲ್ ನಾರು?
70 ಪೈಸೆ.
70 ಪೈಸೆ. ಎಕರೆಗೆ ಎಷ್ಟು, 24,000ನಾ?
ಹ್ಞೂ, 24,000.
ಓಕೆ. ಮತ್ತು ಇದರಲ್ಲಿ ಇಳುವರಿಗೆ ಏನಾದ್ರು ಸ್ಪೆಷಲ್ಲಾಗಿ ಗೊಬ್ಬರಗಳು, ಔಷಧಿಗಳು?
ಇದೇ ಮಾಮೂಲಿ ಗೊತ್ತಿರುವ ಔಷಧಿಗಳು ಹೊಡಿತಾ ಇದ್ದೀವಿ.
ಹಾಂ ಹಾಂ
ಅಷ್ಟು ಇಳುವರಿನೂ ಬೇಸಿಗೆಯಲ್ಲಿ ಬರಲ್ಲ, ಸ್ವಲ್ಪ ಕಮ್ಮಿನೇ ಬರೋದು.
ಹಾಂ ಹಾಂ. ಮತ್ತು ಹುಳುಗೆ ರೋಗಕ್ಕೆ ಔಷಧಿಗಳು?
ಹ್ಞೂ, ಹುಳುಗೆ ರೋಗಕ್ಕೆ ಕೊಡ್ತಾ ಇದ್ದೀವಿ.
ಅಲ್ಲ, ಸ್ಪೆಸಿಫಿಕ್ ಆಗಿ ಇಂಥ ಔಷಧಿ ಹೊಡೆದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.
ಎಕ್ಸ್ಪೋನಸ್ ಹೊಡೆದ್ರೆ ಹುಳು ಹೋಗತ್ತೆ.
ಎಕ್ಸ್ಪೋನಸ್ಸು.
ಹ್ಞೂ,
ಹ್ಞೂ ಹ್ಞೂ ಹ್ಞೂ. Okay sir, okay.
ಆಯ್ತು, ಓಕೆ. ಅದು ಈಗ ಎಲ್ಲ ನಡ್ತಾವ್ರೆ. ಈ ಕಾಯಿ ಇರುವುದು ಅವ್ರದ್ದಿದೆ ಈಗ.
ಕೊಯ್ತಾ ಇದೆಯಾ?
ಹ್ಞೂ, ಕೊಯ್ತಾ ಇದೆ ಶಾಂಪಲ್.